Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಗಂಟೆ 2:30 ಆಯಿತು. ಮಧ್ಯಾಹ್ನ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ದನವನ್ನು ಹೊರಗಡೆ ಕಟ್ಟಿದ್ದಾರೆ. ಅದನ್ನು ಇವಾಗ ತರಬೇಕು. ಆಗದಿಂದ ಬೊಬ್ಬೆ ಹಾಕ್ತಾ ಇದೆ. ಇವತ್ತು ಅಷ್ಟೇನು ಬಿಸಿಲಿಲ್ಲ, ಹಾಗಾಗಿ ಮನೆ ಹಿಂದ್ಗಡೆನೇ ಕಟ್ಟಿದ್ದು. ಬಿಸಿಲಿದ್ದರೆ ನಾವು ಗದ್ದೆಗೆ ಕೊಂಡೋಗಿ ಕಟ್ಟೋದು, ಅಲ್ಲಿ ಸ್ವಲ್ಪ ನೆರಳೆಲ್ಲ ಇರ್ತದೆ ಅಂತೇಳಿ. ಇವಾಗ ಆಗದಿಂದ ಕೂಗ್ತಾ ಇದೆ, ಹಾಗೆ ಒಮ್ಮೆ ತಂದು ಹಟ್ಟಿಯಲ್ಲಿ ಕಟ್ಟೋಣ ಅಂತೇಳಿ. ಹಾಲು ಕರೀಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಹಾಗೆ ಇವಾಗ ದನ ಇರುವ ಇಲ್ಲಿಗೆ ಹೋಗ್ತಾ ಇದ್ದೇನೆ. ಇವತ್ತಿನ ಈ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಮೇಲ್ಗಡೆ ಹೋಗಿ ಬರೋಣ. ಇವತ್ತಿನ ವೆದರ್ ಈ ಥರ ಇದೆ, ಬಿಸಿಲಿಲ್ಲ, ಸ್ವಲ್ಪ ಮೋಡ ಮೋಡ, ಕೆಲವೊಮ್ಮೆ ಹನಿ ಹನಿ ಮಳೆ ಬರ್ತಾ ಇದೆ. ಈ ಹುಲ್ಲು ಜೀವವಾಗಿರಲಿಕ್ಕೆ ಬೇಕಾಗುವಷ್ಟೇ ಮಳೆ ಬರ್ತಾ ಇದೆ ಇವಾಗ. ನಿನ್ನೆ ರಾತ್ರಿ ಸ್ವಲ್ಪ ಮಳೆ ಬಂದಿತ್ತು. ಹಾಗೆ ಇವತ್ತು ಬೆಳಗ್ಗೆ ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ಬಂತು. ಬಟ್ಟೆ ಒಣ ಹಾಕಿದರೆ ಸಾಕು, ಮಳೆ ಸ್ಟಾರ್ಟ್ ಆಗ್ತದೆ. ಬಟ್ಟೆ ತೆಗೆದು ಒಳಗೆ ಹಾಕುವಾಗ ಮಳೆ ಸ್ಟಾಪ್ ಆಗ್ತದೆ, ಅಂಥ ಪರಿಸ್ಥಿತಿ ಇವಾಗ. ಹಾಗೆ ಇವಾಗ ದನ ಎಲ್ಲಿ ಕಟ್ಟಿದ್ದಾರೆ ಅಂತ ನೋಡಬೇಕು. ಇಲ್ಲೇ ಇರ್ಬೋದು. ಇಲ್ಲಿ ಸ್ವಲ್ಪ ನೆರಳಿರ್ತದೆ, ಹಾಗಾಗಿ ಈ ಕಡೆನೇ ಕಟ್ಟಿದ್ದು. ಬೊಬ್ಬೆ ಹಾಕೋದು ಕೇಳ್ತಿತ್ತು, ಎಲ್ಲಿಂತ ಗೊತ್ತಾಗೋದಿಲ್ಲ ನನಗೆ. ನೋಡುವ ಎಲ್ಲಿದೆ ಅಂತೇಳಿ. ನೋಡಿ, ಅಲ್ಲಿದೆ. ಹುಲ್ಲು ತಿನ್ನೋದು ಬಿಟ್ಟು ಬೊಬ್ಬೆ ಹಾಕೋದು. ಇದೊಂದು ಹೂ ನೋಡಿ, ಕಾಡಲ್ಲೆಲ್ಲ ಇದೆ. ನೋಡಿ, ನೋಡೋದು ಮಾತ್ರ, ಮೇಯ್ಲಿಕ್ಕಿಲ್ಲ ಇವಾಗ. ತುಂಬ ಉದಾಸೀನ ಇವಾಗ ಅದಕ್ಕೆ. ಗೊತ್ತಿಲ್ಲ, ಓಡುದು. ಇವಾಗ ಅಲ್ಲಿ ಹೋಗಿ ತಿರುಗಿ ನೋಡುದು. ಇವಾಗ ಹಗ್ಗವನ್ನು ಬಿಟ್ಟೆ, ನೋಡಬೇಕು ಹಟ್ಟಿಯೊಳಗೆ ಸೀದಾ ಹೋಗ್ತದಾ ಅಲ್ವಾ, ಮೇಲಕ್ಕೆ ನಿಲ್ತದಾ ಅಂತೇಳಿ. ಹೋಗ ಹೋಗ, ಹ್ಞೂ ಬಸ್. ಹ್ಞೂ. ಮತ್ತೆ ಸಾಯಂಕಾಲ ತೋಟದಲ್ಲಿ ಬಿಡೋದು. ಹಾಗೆ ಇವಾಗ ಸ್ವಲ್ಪ ಬೇಗನೆ ಕೊಂಡೋಗ್ತಾ ಇದ್ದೇನೆ, ಸುಮ್ಮನೆ ಬೊಬ್ಬೆ ಹಾಕೋದು ಅಂತ ಯಾಕೆ ಅಂತೇಳಿ.
ಇಲ್ಲೊಂದು ಗೊನೆ ಇದೆ, ಇದನ್ನು ತೆಗೆದು ಇನ್ನು ಪದಾರ್ಥ ಮಾಡಬೇಕು. ಹೋಯ್ತು ನೋಡಿ ಸೀದಾ. ಕೆಲವೊಮ್ಮೆ ದಾರಿ ಗೊತ್ತಿಲ್ಲದಾಗೆ ಮಾಡೋದು, ಕೆಲವೊಮ್ಮೆ ಸೀದಾ ಹೋಗ್ತದೆ ಹಟ್ಟಿಗೆ. ದನವನ್ನು ತಂದು ಕಟ್ಟಿ ಆಯಿತು. ಇನ್ನು ಸಾಯಂಕಾಲಕ್ಕೆ ಒಂದು ತಿಂಡಿ ಮಾಡಬೇಕು. ಸ್ವಲ್ಪ ಪೊಂಗರೆ ಎಲೆಯನ್ನು ತೆಗೆದಿಟ್ಟಿದ್ದೇನೆ, ಹಾಗೆಯೇ ಸ್ವಲ್ಪ ಅರಸಿನ ಎಲೆ ಹಾಕಿ ಗಟ್ಟಿ ಮಾಡೋಣ ಅಂತೇಳಿ. ತುಂಬ ಸಮಯ ಆಯಿತು. ಅರಸಿನ ಎಲೆ ಇವಾಗ ಚೆನ್ನಾಗಿದೆ. ಒಂದೆರಡು ಸಾರಿ ಮಾತ್ರ ಮಾಡಿದ್ದು ಈ ಸಲ. ಹಾಗೆ ಇವತ್ತು ಕೂಡ ಸ್ವಲ್ಪ ಮಾಡೋಣ ಅಂತೇಳಿ ಇವಾಗ ಅಕ್ಕಿಯನ್ನು ಸ್ವಲ್ಪ ನೆನೆ ಹಾಕಿದ್ದೆ. ಹಾಗೆ ಇವಾಗ ಸ್ವಲ್ಪ ಅರಸಿನ ಎಲೆಯನ್ನು ಕೊಯ್ದುಕೊಂಡು ಬರ್ತೇನೆ. ನೋಡಿ, ಇಷ್ಟು ಅರಸಿನ ಎಲೆ ತೆಗೆದೆ. ಹಾಗೆಯೇ ಸ್ವಲ್ಪ ಪೊಂಗರೆ ಎಲೆ ಇದೆ. ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಹಾಗೆ ಎರಡನ್ನು ಹಾಕಿ ಹೊತ್ತು ಅರಸಿನ ಎಲೆ ಗಟ್ಟಿ ಮತ್ತು ಪೊಂಗರೆ ಎಲೆ ಗಟ್ಟಿ ಮಾಡೋದು.
ನೋಡಿ, ಹಿಟ್ಟನ್ನು ಹಾಕಿ ಆಯಿತು. ಅದೇ ರೀತಿ ಹೂರಣವನ್ನು ಕೂಡ ಹಾಕಿ ರೆಡಿ ಮಾಡಿ ಆಯಿತು. ಈಗ ಜಾನ್ ಅವರು ಅದನ್ನು ಫೋಲ್ಡ್ ಮಾಡ್ತಾ ಇದ್ದಾರೆ. ಫೋಲ್ಡ್ ಮಾಡುವ ಕೆಲಸ ನನಗಿಲ್ಲ ಅಲ್ವಾ?
ಮಾಡಿದ್ದು ನಾನೇ ಅಲ್ವಾ?
ಹೌದು, ಮತ್ತೆ. ಇವಾಗ ಎಲ್ಲವನ್ನು ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಹಾಲು ಕರೀಲಿಕ್ಕೆ ಆಗುವಾಗ ತಿಂಡಿಯನ್ನು ರೆಡಿ ಮಾಡಿ ಬೇಯಿಸ್ಲಿಕ್ಕೆ ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ 4 ಗಂಟೆ ಆಯಿತು, ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಬೇಗನೆ ಹಾಲು ಕರೆದು ಬರ್ತೇವೆ. ಇವಾಗ ಹಾಲು ಕರೆಯುವ ಸಮಯ, ದನ ಕಾಯ್ತಾ ಇದೆ. ಹಾಲು ಕರೆದಾಯಿತು. ಹಾಗೇನೆ ಹಾಲನ್ನು ಜಾನವರ ಡೈರಿಗೆ ಕೊಂಡೋಗಿ ಹೋದರು. ಹಾಗೆ ನಾನಿವಾಗ ಅರಸಿನ ಎಲೆ ಗಟ್ಟಿಯನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ, ಅದು ಕೂಡ ಇವಾಗ ಬೇಯ್ತಾ ಬಂತು. ಹಾಗೆ ಇವಾಗ ಟೀ ಮಾಡ್ತೇನೆ. ಟೀ ಕೂಡ ಇವಾಗ ಬೇಯ್ತಾ ಬಂತು. ಇನ್ನು ಟೀ ಮಾಡ್ತೇನೆ. ಟೀ ಮಾಡೋದ್ರಷ್ಟರೊಳಗೆ ಚೆನ್ನಾಗಿ ಬೇಯ್ತದೆ. ನೋಡಿ, ಗಟ್ಟಿ ರೆಡಿ ಆಯಿತು. ಹಾಗೆಯೇ ಟೀ ಕೂಡ ರೆಡಿ ಆಯಿತು. ನಿನ್ನೆ ಸಾಯಂಕಾಲ ವ್ಲಾಗನ್ನು ಅಲ್ಲೇ ಎಂಡ್ ಮಾಡಿದ್ದೆ, ಮತ್ತೆ ಕಂಟಿನ್ಯೂ ಮಾಡಿರಲಿಲ್ಲ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡಿಗೆಯ ತಯಾರಿ ಮಾಡ್ತಾ ಇದ್ದೇನೆ. ಇವತ್ತು ತುಂಬ ದಿವಸ ಆಯಿತು ಮೀನು ತರದೆ, ಹಾಗೆ ಮೀನು ತರೋಣ ಅಂತೇಳಿ ಹಾಗೆ ಜಾನ್ ಅವರು ಮಾರ್ಕೆಟಿಗೆ ಹೋಗಿ ಮೀನು ಇಟ್ಕೊಂಡು ಬಂದರು. ಯಾವ ಮೀನು ಗೊತ್ತಾ? ನೋಡಿ, ಅಂಜಲ್. ತುಂಬ ಸಮಯ ಆಯಿತು ನಾವು ಅಂಜಲ್ ತರದೆ. ಹಾಗೆ ತುಂಬ ದಿವಸದಿಂದ ಅಂಜಲ್ ಬರ್ತಾ ಇತ್ತು, ಹಾಗೆ ತಂದಿರಲಿಲ್ಲ. ಇವತ್ತು ತಂದಿದ್ದಾರೆ ನೋಡಿ. ಎರಡು ಮೀನಿದೆ ನೋಡಿ, ಎರಡು ಅಂಜಲ್ ಮೀನಿದೆ. ಇವಾಗ ಸ್ವಲ್ಪ ಫ್ರೈ ಮಾಡೋದು, ಹಾಗೆಯೇ ಸ್ವಲ್ಪ ಸಾರು ಮಾಡೋದು. ಇವಾಗ ಈ ಮೀನನ್ನು ಜಾನ್ ಕ್ಲೀನ್ ಮಾಡಿ ತರ್ತಾರೆ. ಅಷ್ಟೊತ್ತಿಗೆ ನಾನಿಲ್ಲಿ ಮಸಾಲವನ್ನು ಕೂಡ ಗ್ರೈಂಡ್ ಮಾಡ್ತೇನೆ. ಅಷ್ಟೊತ್ತಿಗೆ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವತ್ತು ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇದರ ರೆಸಿಪಿಯನ್ನು ನಾನು ಯೂಟ್ಯೂಬಲ್ಲಿ ಇಷ್ಟೋ ತನಕ ಶೇರ್ ಮಾಡಿರಲಿಲ್ಲ, ಇವತ್ತು ಅದನ್ನು ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡ್ತಿರೋದು. ಎಲ್ಲ ಮಸಾಲವನ್ನು ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಮೀನನ್ನು ಕಟ್ ಮಾಡಲಿಕ್ಕೆ ಜಾನ್ ಹತ್ರ ಕೊಡ್ತೇನೆ. ಇವಾಗ ಮೀನನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಮೀನನ್ನು ಕಟ್ ಮಾಡ್ತಾ ಇದ್ದಾರೆ. ಈ ಥರ ಸ್ಪೆಷಲ್ ಆಗಿ ಕಟ್ ಮಾಡೋದು.
ಹಾಗೆ ಜಾನ್ ಅವರು ಮೀನನ್ನು ಕಟ್ ಮಾಡ್ತಾ ಇದ್ದಾರೆ. ಇನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ತಂದು ಕೊಡ್ತಾರೆ. ಅಷ್ಟಾಗುವಾಗ ನಾನಿಲ್ಲಿ ಮಸಾಲವನ್ನು ಫ್ರೈ ಮಾಡ್ತೇನೆ. ಇಲ್ಲಿ ಈಗ ಪ್ಯಾನ್ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಇಲ್ಲಿ 10 ಒಣಮೆಣಸು ತೊಗೊಂಡಿದ್ದೇನೆ, ಅದನ್ನು ಸ್ವಲ್ಪ ಫ್ರೈ ಮಾಡ್ತೇನೆ. ಇದು ನನ್ನ ಅಮ್ಮ ಈ ಥರ ಮಾಡ್ತಿದ್ರು, ಅದೇ ರೀತಿ ನಾನು ಮಾಡೋದು. ತುಂಬಾ ಟೇಸ್ಟಾಗಿ ಮಾಡ್ತಿದ್ರು ನನ್ನ ಅಮ್ಮ ಮೊದಲೆಲ್ಲ. ಆದರೆ ಇವಾಗ ಅವರಿಗೆ ಯಾವುದೂ ನೆನಪಿಲ್ಲ. ಅವರು ಮಾಡ್ತಿದ್ದಾಗ ನೋಡಿ ಸ್ವಲ್ಪ ಕಲಿತು ಇವಾಗ ನಾನು ಕೂಡ ಅದೇ ರೀತಿ ಮಾಡಲಿಕ್ಕೆ ಟ್ರೈ ಮಾಡೋದು. ನೋಡೋಣ ಅವ್ರು ಮಾಡಿದಾಗೆ ಟೇಸ್ಟ್ ಬರ್ತದ ಅಂತೇಳಿ. ಇವಾಗ ಇದು ಫ್ರೈ ಆಯಿತು, ಸಾಕು, ತೆಗಿತೇನೆ. 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು. ನಾನೆಲ್ಲವನ್ನು ಒಂದೊಂದಾಗಿ ಫ್ರೈ ಮಾಡ್ತೇನೆ, ಇಲ್ಲದಿದ್ದರೆ ಅದು ಕಪ್ಪಗಾಗಿ ಬಿಡ್ತದಲ್ವ, ಹಾಗಾಗಿ. ಕೊತ್ತಂಬರಿ ಸ್ವಲ್ಪ ಫ್ರೈ ಆಯಿತು. ಈಗ ಅದಕ್ಕೆ 1 ಟೀ ಸ್ಪೂನು ಜೀರಿಗೆ ಹಾಕ್ತೇನೆ. ಜೀರಿಗೆ ಬೇಗನೆ ಫ್ರೈ ಆಗ್ತದೆ, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿ ಹಾಕಿದೆ. ಇವಾಗ ಫ್ರೈ ಆದ್ದು ಸಾಕು, ತೆಗಿತೇನೆ. ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಇಲ್ಲಿ ನಾನು ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆ ಹಾಗೂ ಒಂದು ಚಿಟಿಕಿ ಓಂಕಾಳು ತೊಗೊಂಡಿದ್ದೇನೆ. ಅದನ್ನು ಫ್ರೈ ಮಾಡ್ತೇನೆ.
ಹ್ಮ್ ಬರ್ರಿ. ಇಲ್ಲಿ ಮೀಟ್ ಕಂದೊರ್ನು ಇಲ್ಲಿ ಸೋಲಿಯ ಬಾರ ಫ್ರೈ ಗೆಲ್ಲ ಕೊಡು ನಾವು ಅದಕ್ಕೆ ಫಸ್ಟ್ ಕೊಡಿ.
ಇದು ಕೂಡ ಫ್ರೈ ಆಯಿತು, ತೆಗಿತೇನೆ. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಒಂದು 5 ಬೆಳ್ಳುಳ್ಳಿ ಹೆಸಲನ್ನು ತೊಗೊಂಡಿದ್ದೇನೆ, ಅದನ್ನು ಹಾಕಿದ್ದೇನೆ. ಒಂದು ನೀರುಳ್ಳಿ ತೊಗೊಂಡಿದ್ದೇನೆ. ಇವಾಗ ಇದು ಫ್ರೈ ಆದ್ದು ಸಾಕು, ಇದು ತೆಗಿತೇನೆ. ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ, ಅದನ್ನು ಫ್ರೈ ಮಾಡ್ತೇನೆ. ಇವಾಗ ಇದಕ್ಕೆ ಸ್ವಲ್ಪ ಅರಸಿನ ಹುಡಿಯನ್ನು ಹಾಕ್ತೇನೆ. ನೋಡಿ, ಕಾಯಿ ತುರಿ ಕೂಡ ಚೆನ್ನಾಗಿ ಫ್ರೈ ಆಯಿತು. ಇದು ಕೂಡ ಸಾಕು ಇವಾಗ.
ನೋಡಿ, ಇವಾಗ ಎಲ್ಲವನ್ನು ಫ್ರೈ ಮಾಡಿ ಆಯಿತು. ಹುಣಸೆ ಹಣ್ಣನ್ನು ಹಾಕ್ತೇನೆ. ಇವಾಗ ಮೀನನ್ನು ಕ್ಲೀನ್ ಮಾಡಿ ತಂದು ಕೊಟ್ಟರು. ಹಾಗೆಯೇ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಅಂತ ಇಟ್ಟಿದ್ದೇನೆ. ಹಾಗೆ ತಲೆಭಾಗ, ಬಾಲದ ಭಾಗ, ಅದೇ ರೀತಿ ಕೆಲವೆಲ್ಲ ತುಂಡುಗಳನ್ನು ಸಾರು ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಸಾರು ಮಾಡ್ತೇನೆ ಮತ್ತು ಸಾಯಂಕಾಲಕ್ಕೆ ಫ್ರೈ ಮಾಡೋದು. ಮೀನು ಸಾರು ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಹಾಗೆಯೇ ಸ್ವಲ್ಪ ತರಕಾರಿ ಇದೆ, ಬೀನ್ಸ್ ಇದೆ, ಇದರಿಂದ ಪಲ್ಯ ಮಾಡ್ತೇನೆ. ಹಾಗೆ ಇದನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಅಷ್ಟಾಗುವಾಗ ಮಸಾಲ ಕೂಡ ಗ್ರೈಂಡ್ ಆಗಿ ರೆಡಿ ಆಗ್ತದೆ. ಮತ್ತೆ ಮೀನು ಸಾರು ಮಾಡ್ತೇನೆ. ಅದಕ್ಕೆ ಬೀನ್ಸನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಬೀನ್ಸ್ ಬೇಯುವಷ್ಟರೊಳಗೆ ನಂದು ಇವಾಗ ಮೀನು ಸಾರು ರೆಡಿ ಆಗಬೇಕು. ಹಾಗೆ ಇವಾಗ ಮಸಾಲ ಕೂಡ ಚೆನ್ನಾಗಿ ಗ್ರೈಂಡ್ ಆಗಿದೆ. ಇನ್ನು ಮಸಾಲವನ್ನು ತೆಗೆದು ಮೀನು ಸಾರು ಮಾಡ್ತೇನೆ. ಮಸಾಲ ಇವಾಗ ನೈಸಾಗಿ ಗ್ರೈಂಡ್ ಆಗಿದೆ. ಮೀನು ಸಾರು ಮಾಡುವಾಗ ಮಸಾಲೆ ನೈಸಾಗಿ ಗ್ರೈಂಡ್ ಮಾಡಿದರೆ ಪದಾರ್ಥ ಕೂಡ ಟೇಸ್ಟಾಗಿ ಆಗ್ತದೆ. ಹಾಗೆ ಇವಾಗ ನೈಸಾಗಿ ಗ್ರೈಂಡ್ ಆಗಿದೆ, ಇದನ್ನು ತೆಗಿತೇನೆ. ನೋಡಿ, ಮಸಾಲವನ್ನು ಗ್ರೈಂಡ್ ಮಾಡಿ ಇಷ್ಟು ತೆಳು ಮಾಡಿ ತೊಗೊಂಡಿದ್ದೇನೆ. ಇನ್ನು ಕುದಿ ಬರುವಾಗ ಇನ್ನೂ ಕೂಡ ದಪ್ಪ ಆಗ್ತದೆ. ಬೇಕಿದ್ರೆ ಇನ್ನೂ ಕೂಡ ಸ್ವಲ್ಪ ನೀರನ್ನು ಹಾಕಿ ತೆಳು ಮಾಡ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೊಳ್ತೇನೆ ನಾನು. ಇವಾಗ ನೋಡಿ, ಸ್ವಲ್ಪ ತೆಳು ಮಾಡಿಕೊಂಡೆ ನಾನು. ಇನ್ನು ಇದಕ್ಕೆ ಶುಂಠಿ, ಕಾಯಿಮೆಣಸು, ಉಪ್ಪು ಮೂರನ್ನು ಹಾಕ್ತೇನೆ. ಮಸಾಲ ಕುದಿ ಬರಲಿಕ್ಕೆ ಇಡುವಾಗ ನಾನು ನೀರುಳ್ಳಿಯನ್ನು ಹಾಕೋದಿಲ್ಲ. ಪದಾರ್ಥ ಆದಮೇಲೆ ನೀರುಳ್ಳಿಯನ್ನು ಫ್ರೈ ಮಾಡಿ ಹಾಕ್ತೇನೆ. ಇವಾಗ ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ಇವಾಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಮೀನನ್ನು ಹಾಕ್ತೇನೆ ನೋಡಿ. ಇವಾಗ ಮೀನನ್ನು ಹಾಕಿ ಆಯಿತು. ಇನ್ನು ಕುದಿ ಬರಲಿ. ನೋಡಿ, ಮೀನು ಸಾರು ಕೂಡ ಇವಾಗ ಚೆನ್ನಾಗಿ ಕುದೀತಾ ಇದೆ. ಹಾಗೆ ಇನ್ನು ಸಾಕು, ಇದನ್ನು ಕೆಳಗಿಡ್ತೇನೆ. ಇವಾಗ ಇಲ್ಲಿ ನೀರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ತುಪ್ಪ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನೀರುಳ್ಳಿ ಫ್ರೈ ಆಯಿತು, ಸಾಕು ಇಷ್ಟು ಫ್ರೈ ಆಯಿತು. ಇವಾಗ ಮಧ್ಯಾಹ್ನದ ಅಡಿಗೆ ಆಯಿತು, ಮೀನು ಸಾರು ಕೂಡ ಆಯಿತು, ಬೀನ್ಸ್ ಪಲ್ಯ ಕೂಡ ಆಯಿತು. ಇವಾಗ ಮತ್ತೆ ಸಾಯಂಕಾಲದ ಹೊತ್ತು ಮೇಲ್ಗಡೆ ಬಂದಿದ್ದೇನೆ, ಹಕ್ಕಿ ಗೂಡಲ್ಲಿ ಮರಿಗಳಾಗಿದ ಅಂತ ನೋಡಲಿಕ್ಕೆ.
ನೋಡಿ, ಹಾರಿ ಹೋಯಿತು. ಮರಿಗಳಾಗಲಿಲ್ಲ. ಬಹುಶಃ ನಾನು ನೋಡಿದಾಗ ಮೊಟ್ಟೆ ಇಟ್ಟದಷ್ಟೇ ಏನೋ. ಹಾಗೆ ಮರಿ ಆಗಿದಾ ಅಂತ ನೋಡಲಿಕ್ಕೆ ಬಂದೆ. ಈ ಹತ್ತಿರ ಬರೋ ತನಕ ಹಕ್ಕಿಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ಹಾರಿ ಹೋಯಿತು. ಇವತ್ತು ಚೆನ್ನಾಗಿ ಬಿಸಿಲು ನೋಡಿ, ಸಾಯಂಕಾಲ ಹೊತ್ತು ಕೂಡ ಚೆನ್ನಾಗಿ ಬಿಸಿಲಿದೆ. ಇವತ್ತಷ್ಟು ಮಳೆ ಇರಲಿಲ್ಲ, ಮೋಡ ಇತ್ತು. ಬೆಳಗ್ಗೆ ಒಂದು ಚೆನ್ನಾಗಿ ಮಳೆ ಬಂತು, ಆಮೇಲೆ ಚೆನ್ನಾಗಿ ಬಿಸಿಲು ಬಿತ್ತು. ಹಾಗೆಯೇ ಇವತ್ತಿನ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.